ಬೋಲೋ ಭಾರತ್ ಮಾತಾಕ್ಕೆ, ನರೇಂದ್ರ ಮೋದಿ ಅವರಿಗೆ, ಎಚ್ ಡಿ ದೇವೇಗೌಡರಿಗೆ, ಕುಮಾರಣ್ಣವ್ರಿಗೆ, ವಿಜಯೇಂದ್ರ ಅವ್ರಿಗೆ, ಬೋಲೋ ಭಾರತ್ ಮಾತಾಕ್ಕೆ, ನಮ್ಮ ನಾಯಕರಾದಂತ ಸಂಸತ್ ಸದಸ್ಯರಾದಂತ ಮುನ್ಸಮ್ಮಣ್ಣವ್ರಿಗೆ, ಬೋಲೋ ಭಾರತ್ ಮಾತಾಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ಜಾತ್ಯತೀತ ಜನತಾ ದಳಕ್ಕೆ, ಬೋಲೋ ಭಾರತ್ ಮಾತಾಕ್ಕೆ. 2 ನಿಮಿಷದಲ್ಲಿ ನಾನು ಮಾತು ಮುಗಿಸ್ತೀನಿ. ಎರಡೂ ಪಕ್ಷದಲ್ಲಿ ಸಮನ್ವಯ ಸಾಧನೆ ಆಗಬೇಕು, ನಮ್ಮಲ್ಲಿ ಯಾವುದೂ ಕೂಡ ಭಿನ್ನಾಭಿಪ್ರಾಯ ಬರಬಾರದು ಅಂತ ಹೇಳಿ ಈ ಒಂದು ಸಭೆಯನ್ನ ಏರ್ಪಾಡು ಮಾಡಿರ್ತಕ್ಕಂಥದ್ದು. ಆ ರೀತಿಯಾದಂತಹ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಲ್ಲಿ ಕೂಡ ಕೊರತೆ ಕಾಣ್ತಾ ಇಲ್ಲ. ಎಲ್ಲ ಒಂದ್ ಕಡೆ ಮಲ್ಲೇಶ್ ಬಾಬು ಅವರಿಗೆ ದೇವರ ಅನುಗ್ರಹ, ಅನುಕಂಪ, ಅವ್ರ ತಂದೆ ತಾಯಿ ಮಾಡಿರ್ತಕ್ಕಂಥ ಆಶೀರ್ವಾದ ಇವತ್ತು ಅವರ ಜಯ ಆಗ್ತಕ್ಕಂಥದ್ದು ಕಾಣಿಸ್ತಾ ಇದೆ. ನಮ್ಮಲ್ಲಿರ್ತಕ್ಕಂಥ 8 ಕ್ಷೇತ್ರದ ಅಭ್ಯರ್ಥಿಗಳು, ಸೋತಿರ್ತಕ್ಕಂಥ ಅಭ್ಯರ್ಥಿಗಳು ಜನತಾದಳದಲ್ಲೂ ಕೂಡ ಅವರು 3 ಜನ ಶಾಸಕರಿದ್ದಾರೆ, ಅವರಲ್ಲೂ ಕೂಡ ಒಮ್ಮತ ಬಹಳ ಚೆನ್ನಾಗಿದೆ. ಹಾಗಾಗಿ ನಮ್ಮ ಇಡೀ ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಆದಂತಹ ಭಿನ್ನಾಭಿಪ್ರಾಯಗಳಿಲ್ಲ. ಯಾಕೆ ಅಂತ ಹೇಳಿದ್ರೆ, ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಬಹಳಷ್ಟು ಕ್ಷೇತ್ರಗಳಲ್ಲಿ ರಾಜ್ಯದಲ್ಲಿ ಬಂಡಾಯದ ಬಾವುಟ ಹಾರಾಡ್ತಾ ಇದೆ. ಹಾಗಾಗಿ ನಮ್ಮ ಕೋಲಾರದಲ್ಲಿ ಯಾವುದು ಕೂಡ ಇಲ್ಲ, ಆ ರೀತಿ ಕಾಣಿಸ್ತಾ ಇಲ್ಲ. ಹಾಗಾಗಿ ಮೊದಲನೇ ಗೆಲುವು ನಾವೆಲ್ಲ ಕೂಡ ಒಂದಾಗಿ ಒಗ್ಗಟ್ಟಾಗಿ ಪ್ರೀತಿಯಿಂದ ನಗ್ನಗ್ತಾ ಈ ಸಭೆಯಲ್ಲಿ ಸೇರಿರ್ತಕ್ಕಂಥದ್ದೇ ನಮ್ದು ಮೊದಲನೇ ಗೆಲುವು ಇದು. ಎಲ್ಲ ಕಾರ್ಯಕರ್ತರಲ್ಲಿ ಮನವಿ ಮಾಡ್ತೀನಿ, ಏನು ನಾವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತಿದ್ದೀವಿ, ಆ ಪ್ರತೀಕಾರ ತೀರ್ಬೇಕಾದ್ರೆ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಅಂತ ಹೆಸರು ಇದ್ರು ಕೂಡ ನಾವು ಎರಡೂ ಪಕ್ಷದವರು ಸೇರಿಸಿ ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಸೋದ್ರ ಮುಖೇನ ಮೊನ್ನೆ ನಮ್ಮನ್ನೇನು ಸೋಲಿಸಿದ್ದಾರೆ ಕಾಂಗ್ರೆಸ್ನವರು, ಆ ಪ್ರತೀಕಾರವನ್ನ ನಾವು ತೀರ್ಸ್ಕೋಬೇಕು ಅಂತಕ್ಕಂಥ ಮಾತನ್ನ ನಮ್ಮ ಕಾರ್ಯಕರ್ತರಿಗೆ ನಾನು ಹೇಳ್ತಾ ಇದ್ದೀನಿ. ಮಲ್ಲೇಶ್ ಬಾಬು ಅವರು ಗೆದ್ರೆ ನಮ್ಮ ಮಾಲೂರು ಮಂಜಣ್ಣ ಗೆದ್ದಂಗೆ, ಸಂಪಂಗಣ್ಣ ಗೆದ್ದಂಗೆ, ವರ್ತೂರ್ ಪ್ರಕಾಶ್ ಗೆದ್ದಂಗೆ. ಇದು ನಾವೆಲ್ಲ ಕೂಡ ರಾತ್ರಿ ಹಗಲು ಇನ್ನು 25ನೇ ದಿವಸ ಲೋಕಸಭಾ ಚುನಾವಣೆ. ವರ್ತೂರ್ ಪ್ರಕಾಶ್ ಯಾರಿಗೂ ಫೋನ್ ಮಾಡಕ್ಕಾಗಲ್ಲ, ಮಲ್ಲೇಶ್ ಬಾಬು ಯಾರಿಗೂ ಫೋನ್ ಮಾಡಕ್ಕಾಗಲ್ಲ. ನಾನೇ ಮಲ್ಲೇಶ್ ಬಾಬು, ನಾನೇ ನರೇಂದ್ರ ಮೋದಿ, ನಾವೇ ಎಚ್ ಡಿ ದೇವೇಗೌಡ, ನಾವೇ ನಿಖಿಲ್ ಅಂತೇಳಿ ನೀವು ನೀವೇ ಸ್ವಯಂ ಪ್ರೇರಣೆಯಿಂದ ಇವತ್ತು ಕೆಲಸ ಮಾಡ್ಬೇಕು. ಹಾಗಾಗಿ ಗೆಲ್ಲೋದಕ್ಕೆ ಬಹಳ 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 ಅನುಕೂಲಗಳೈತೆ. ಉದಾಹರಣೆಗೆ ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ನಾವಿವತ್ತು ಮಾಡ್ಬೇಕಾಗಿರೋ ಕೆಲಸ ಇಷ್ಟೇ. ಭಾರತೀಯ ಜನತಾ ಪಕ್ಷಕ್ಕೆ ಪರಿಶಿಷ್ಟ ಸಮಾಜದ ಓಟುಗಳು ಕೊರತೆ ಇದೆ.
JDS ಪಕ್ಷಕ್ಕೂ ಕೂಡ ಕೊರತೆ ಐತೆ. ನಾನು ಹಾಕ್ಬೋದು, ಶ್ರೀನಾಥ್ ಹಾಕ್ಬೋದು, ವಕ್ಕಲೇರಿ ರಾಮಣ್ಣ ಹಾಕ್ಬೋದು, ನಮ್ಮ ಚೀಟಿ ಗೋವಿಂದರಾಜ್ ಹಾಕ್ಬೋದು, ಯಾರ್ಯಾರು ನಮ್ಮ JDS ಅವರೇ, ನಮ್ಮ BJP ಅವರೇ, ಪರಿಶಿಷ್ಟ ಸಮಾಜದ ಮತಗಳನ್ನ ಸೆಳೀಲಿಕ್ಕೆ ತಾವೆಲ್ಲ ಕೂಡ ಪ್ರಯತ್ನ ಮಾಡ್ಬೇಕು. ಮತ್ತೆ ಸಿಂಬಲ್ JDS symbol ಆಗಿರೋದ್ರಿಂದ ಅಲ್ಪಸಂಖ್ಯಾತರನ್ನು ಕೂಡ ಒಲೈರ್ತಕ್ಕಂಥ ಕೆಲಸ ನಾವು ಮಾಡ್ಬೇಕು. ಅಲ್ಪಸಂಖ್ಯಾತರನ್ನು ಒಲೈರ್ತಕ್ಕಂಥ ಕೆಲಸ ಮಾಡ್ಬೇಕು. 1 ಲಕ್ಷ ಓಟ್ ಬರೋ ಜಾಗದಲ್ಲಿ 10,000 ಬರ್ಲಿ. ಅಣ್ಣ, ನೀವು ಸ್ವಲ್ಪ ಓಟ್ ಕೊಡ್ರಣ, ದೇವೇಗೌಡರು ಒಳ್ಳೆಯವರು ಅಂತ ಹೇಳಿ, ಕುಮಾರಣ್ಣ ಹೇಳಿ ನಾವು ಅಲ್ಪಸಂಖ್ಯಾತರನ್ನು ಕೇಳ್ಕೊಂಡು ಅವ್ರ ಓಟ್ ಕೂಡ ತಗೋಬೇಕು. ಇಡೀ ಅಲಿಯನ್ಸ್ ಆಗಿರೋದ್ರಿಂದ ಹೆಚ್ಚಾಗಿ ನಾವು ಪರಿಶಿಷ್ಟ ಸಮಾಜದ ಮತಗಳನ್ನ ಸೆಳೀಲಿಕ್ಕೆ ಆಯಾ ಮುಖಂಡರುಗಳನ್ನ ಸಂಪರ್ಕ ಮಾಡಿ ಆ ಗ್ರಾಮಗಳಲ್ಲಿ ಈ 25 ದಿವಸ ನಾವು ಮಾಡ್ಬೇಕು. ಇನ್ನು ಬೇರೆ ಸಮಾಜಗಳು ಭಾರತೀಯ ಜನತಾ ಪಕ್ಷ ಮತ್ತೆ JDS ಜೊತೆ ಆಲ್ರೆಡಿ ನಾವು ಇದ್ದೀವಿ. ಈ ಯಾರು ದೂರ ಅವ್ರೆ.